Hi hello friends, Ammu Milku Lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನೋಡ್ರಿ, ನಮ್ಮ ಮಮ್ಮಿ ರೊಟ್ಟಿ ಮಾಡಿದ್ರೆ ಶೇಂಗಾ ಹುರಿಯತ್ತಾರ, ಎಣ್ಗಾಯಿ ಪಲ್ಯ ಮಾಡತ್ತಾರಿ.
ನೋಡ್ರಿ, ಇವತ್ತು ನಾನು ಎಣ್ಗಾಯಿ ಪಲ್ಯ ಮಾಡತ್ತೀವ್ರಿ. ಫ್ರೆಶ್ ಅದಾವ್ರಿ. ಆಗಲ್ ತಂದಾಳ ನನ್ನ ಮಗಳು ಪ್ಯಾಟಿಗೆ ಹೋಗಿ, ಸುಮಕ್ಕ ಪ್ಯಾಟಿಗೆ ಹೋಗಿದ್ದಳ್ರಿ. ಹಾಗಾಗಿ ಇಂಥ ಬದ್ನಿಕಾಯಿ ನೋಡ್ರಿ. ಅದಕ್ಕೆ ಎಣ್ಗಾಯಿ ಮಾಡ್ಬೇಕಂತಂದು ಈಗ ಇವನ್ನ ಕೊಯ್ದು ನೀರೊಳಗೆ ಹಾಕೊಂಡು ಬರ್ರಿ. ನೀರಾಗ ಹಾಕ್ತೀನಿ ರೀ ಕೊಯ್ದು. ಇನ್ನು ಹಿಂದಿನ ಒಂದಿಟ್ಟು ತುಂಬ ತೆಗ್ಯಾತೇನೆ ರೀ. ಅಷ್ಟು ಹಿಂಗೆ ತೆಗೆದಿಟ್ಕೋತೇನೆ ಮೊದಲು. ನೋಡ್ರಿ, ಇದ್ರಾಗ ಇವನ್ನ ಹಿಂಗೆ ಈ ಥರ ಒಳಗೆ ಉಳುಕದಿರ್ತಾವೆ ನೋಡ್ಬೇಕ್ರಿ ಇವನ್ನೆಲ್ಲ ಹಿಂಗೆ. ನಾನು ನೋಡ್ರಿ ಈ ಥರ ಮಾಡ್ಕೊಂಡೀನಿ. ನೋಡ್ರಿ, ಈ ಥರ ಮಾಡ್ಕೊಂಡೇನಿ ರೀ ನಾನು. ಎಲ್ಲ ಇದೇ ಥರ ಕೊಯ್ಯೋದ್ರಿ. ನೋಡ್ರಿ, ನಾ ಈ ಥರ ಕೊಯ್ದು ಈಗ ನೀರಾಗ ಹಾಕೊಂಡೇನಿ ರೀ. ಈಗ ಇದಕ್ಕೆ ಮಸಾಲೆ ಏನೇನು ಹಾಕೊಳಕ್ತೀನಂತ ನೋಡೋಣ ಬರ್ರಿ. ಈಗ ನೋಡ್ರಿ, ಒಂದು ಸ್ವಲ್ಪ ಈ ಶೇಂಗಾ ಹುರ್ಕೊಂಡೇನಿ ರೀ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ, ಒಂದು ಬೆಳ್ಳುಳ್ಳಿ ತೊಗೊಂಡೇನಿ ರೀ, ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ ರೀ. ಇದಕ್ಕೆ ಒಂದಿಟ್ಟು ಕೊಬ್ಬರಿ ತೊಗೊಂಡೇನಿ ರೀ, 2 ಟಮಾಟಿ ತೊಗೊಂಡೇನಿ ರೀ. ಇದು ಒಗ್ಗರಣೆಗೆ ಉಳ್ಳಾಗಡ್ಡಿ ರೀ, 2 ಉಳ್ಳಾಗಡ್ಡಿ ತೊಗೊಂಡೀನಿ. ಈಗ ಇದನ್ನೆಲ್ಲ ಮಿಕ್ಸಿ ಹಾಕೊಳ್ಳೋಣ ರೀ. ಮಿಕ್ಸಿ ಕೊಬ್ಬರಿ ಹಾಕೋದಕ್ಕೆ ಕೊಬ್ಬರಿ ಹಾಕ್ಕೊಂಡು ಎಲ್ಲ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಒಂದು ಸ್ಪೂನ ಜೀರಿಗೆ ಹಾಕತ್ತೇನೆ ರೀ. ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ ರುಬ್ಬಾಕ.
ನೀರ
ಈಗ ಉಪ್ಪು ಹಾಕೊಳಕ್ತೇನೆ ರೀ. ಸ್ವಲ್ಪ ಹಾಕೇನ್ರಿ, ಇನ್ನೂ ಸ್ವಲ್ಪ ಹಾಕೊಳಕ್ತೇನೆ ರೀ ಉಪ್ಪು. ನೋಡಿರಿ, ಈ ಮಸಾಲೆ ರುಬ್ಕೊಂಡೈತಿ.
ನೋಡ್ರಿ, ಇದು ಬದ್ನಿಕಾಯಿ ಹೋಳು ಇಟ್ಟಿದ್ವಲ್ಲ, ಈಗ ಅದ್ರೊಳಗೆ ಮಸಾಲೆ ತುಂಬ್ಕೊಳ್ಳೋಣ್ರಿ. 6 ಭಾಗ ಹಾಕಿ ಕಟ್ ಮಾಡ್ಯಾರಲ್ರಿ, 6 ಭಾಗಕ್ಕೆ ಎಲ್ಲ ಕಡೆ ಮಸಾಲೆ ಕೂಡುವಂಗೆ ತುಂಬ್ಕೊಳ್ಳೋಣ್ರಿ.
ತುಂಬ್ಕೊಳ್ಳೋಣ ರೀ.
ಸಣ್ಣವಿದ್ರೆ 4 ಭಾಗ ಮಾಡಿ ಕಟ್ ಮಾಡ್ಕೋಬೇಕ್ರಿ. ಸ್ವಲ್ಪ ದೊಡ್ಡ ಅದಾವಲ್ರಿ, ಎಲ್ಲ ಕಡೆ ಬೇಯಲಿ ಅಂತಂದು ಆರು ಕಡೆ ಕಟ್ ಮಾಡ್ಯಾರ್ರಿ.
ಈಗ ನೋಡ್ರಿ, ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಂದು ಬುಟ್ಟಿ ಇಟ್ಟೇವಿ, ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕೊಳ್ಳೋಣ ರೀ.
ಈ ಥರ ತುಂಬಿ ಇಟ್ಕೋಬೇಕ್ರನ್ನ.
ಎಣ್ಣೆ ಕಾಯ್ತಂದ್ರೆ ಅದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕೊಳ್ಳೋಣ ನೋಡ್ರಿ. ಒಂದೆರಡು ಗಡ್ಡಿ ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನ ಹಾಕ್ಕೊಂಡು ಇವಾಗ ಫ್ರೈ ಮಾಡೋಣ ರೀ. ಅದು ಸ್ವಲ್ಪ ಕೆಂಪು ಕಲರ್ ಆಗೋ ಮಟ್ಟ ಫ್ರೈ ಮಾಡೋಣ ರೀ. ನೋಡಿರಿ, ಬದ್ನಿಕಾಯಿ ಎಲ್ಲ ಈ ರೀತಿ ತುಂಬಿಟ್ಕೊಂಡೈತಿ. ಮಸಾಲೆ ನೋಡಿರಿ, ಇನ್ನೂ ಸ್ವಲ್ಪ ಇಷ್ಟ ಐತಿ ನೋಡಿರಿ. ಉಳ್ಳಾಗಡ್ಡಿ ಬಾಡ್ಯಾವ. ಈಗ ಅದಕ್ಕೆ ಒಂದು ಸ್ಪೂನ ಅರ್ಶಿಣ ಪುಡಿ ಹಾಕೊಳ್ಳೋಣ ರೀ. ನಮ್ದು ಮಸಾಲಿದ ಸ್ಪೂನ್ ಐತಲ್ರಿ, ಸಣ್ಣದೈತಿ, ಹಾಗಾಗಿ 2 ಸಾರಿ ಹಾಕಿದ್ದೀವಿ. ಈಗ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ. ಈಗ ನೋಡಿರಿ, ಅದಕ್ಕೆ ಬದ್ನಿಕಾಯಿ ಹಾಕೊಂಡು ಉಳ್ಳಾಗಡ್ಡಿಗೆ ಹಾಕಿ ಸ್ವಲ್ಪ ತಿರುವನ್ರಿ ಅದನ್ನು. ನೋಡಿರಿ, ಚೆಂದಾಗಿ ಸ್ವಲ್ಪ ತಿರುವಿ ಒಂದು 5 ನಿಮಿಷ ಇದನ್ನು ಮುಚ್ಚಿಡೋಣ ರೀ. ನೋಡಿರಿ, ಮತ್ತೆ ತೆಗೆದು ಇನ್ನೊಂದು ಸರಿ ತಿರುವಿ ಅದು ಮಸಾಲೆ ಉಳ್ದಿತ್ತಲ್ಲ, ಈಗ ಅದನ್ನು ಹಾಕೊಂಡ್ರಿ ಅದಕ್ಕೆ. ನೋಡಿರಿ, ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಳತೈತಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರಿ, ಬದ್ನಿಕಾಯಿ ಸ್ವಲ್ಪ ಕುದಿಯುವಷ್ಟು, ಭಾಳ ನೀರು ಹಾಕ್ಕೋಬಾರ್ದು. ಈಗ ಅದಕ್ಕೆ ಸಬ್ಜಿ ಮಸಾಲ ಹಾಕತೈತ್ರಿ. 2 ಸ್ಪೂನ್ ಹಾಕೀವ್ರಿ. ಹಾಕಿ ಇನ್ನೊಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡಿ ನೋಡಿರಿ, ಲೈಟಾಗಿ ಕುದಿಯತೈತಿ. ಈಗ ಅದನ್ನು ಮುಚ್ಚಿಡೋಣ್ರಿ. ಒಂದು 5-10 ನಿಮಿಷ ಕುದಿಬೇಕ್ರಿ. ಅದು ಭಾಳ ಕುದಿಸ್ಬಾರ್ದು ರೀ. ಅದು ಪಲ್ಯ ಎಲ್ಲ ಬದ್ನಿಕಾಯಿ ಎಲ್ಲ ಮೆತ್ತಗೆ ಭಾಳ ಆತಂದ್ರೆ ತಿನ್ನೋಕಷ್ಟು ಚಲೋ ಅನ್ಸೋದಿಲ್ಲ. ಸ್ವಲ್ಪ ಗಟ್ಟಿ ಗಟ್ಟಿ ಇರ್ಬೇಕು ರೀ ಅದು ಬದ್ನಿಕಾಯಿ. ನೋಡಿರಿ, ಈ ರೀತಿ ಆಗೈತಿ ಪಲ್ಯ. ಅದನ್ನು ಸ್ವಲ್ಪ ಮುಚ್ಚಳ ಅವಾಗವಾಗ ತೆಗೆದು ತಿರುಗ್ಬೇಕ್ರಿ. ಇಲ್ಲಿಕಂದ್ರೆ ಶೇಂಗಾ ಹಾಕ್ಯವಲ್ಲ, ತಳ ಹಿಡಿತೈತಿ. ನೋಡಿರಿ, ಪಲ್ಯ ರೆಡಿ ಆಗೈತಿ ಈಗ.
ಭಾಳ ಮೆತ್ತಗೆ ಮಾಡಬಾರ್ದು.
ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೆಂಗಾಗೈತಿ ಅಂತಂದು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ, ಉತ್ತರ ಕರ್ನಾಟಕದ ಎಣ್ಗಾಯಿ ಪಲ್ಯ, ರೊಟ್ಟಿ, ಆಮೇಲೆ ಸೌಂತಿಕಾಯ್ದು ಹಸಿ ಪಚ್ಚಡಿ, ಉಪ್ಪಿನಕಾಯಿ ಎಲ್ಲ ರೆಡಿ ಆಗೈತಿ. ನೀವು ಒಂದ್ಸರಿ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಾಗೈತಿ ಅಂತಂದು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ.
ಏನ್ ತಂದಾಳಮ್ಮ? ಉಪ್ಪ ಜ್ಯೂಸ್ ತಂದಾಳ. ಯಾರಿಗೆ?
ಹೊಸ ವರ್ಷ ಶುಭಾಶಯಗಳು.
ಕೇಕ್ ತಂದಾಳಮ್ಮ. ಹಿಡ್ಕೊ ಬಾ. ಸರಿ, ಯಾರು ತಂದಾರ? ಯಾರ ಅಮ್ಮ ತಂದಾಳ? ಯಾರಿಗೆ? ನನಗದ, ನನಗದ. ಹ್ಞೂ, ನನಗ ನನಗ. ಅಕ್ಕ ನೀನು ಕೊಡು.
Happy new year.
ಮೊದಲು ಯಾವಾಗ ತಿಂದೆ ನಾನು ಆಟಾಡ್ಲಿಕ್ಕೆ ಬಂದೀಗ. ನೋಡ್ರಿ, ಹ್ಯಾಪಿ ಹ್ಯಾಪಿ ಅಂತ ನೋಡ್ರಿ.
Happy
ಖುಷಿ ಬಂದೈತೆ ನೋಡ್ರಿ.
Happy new year Ammu. Thank you. ಸರಿ,
ಅದ್ರಲ್ಲೇ ತಿಂತೀನಿ ನಾನು.
ಬಿಳಿಗೆ ತಿನ್ನಿಸ್ ಮೊದಲೇ. ಬಿಳಿ
ಬಾಯಿ ನೋಡು.
ನೋಡ್ಬೇಕ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. 2025ರೊಳಗೆ ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ.
Happy new year friends. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಬರ್ರಿ ಜ್ಯೂಸ್ ಕುಡಿಯೋಣ.
Happy new year ಹೇಳು. ಹೇಳು. ಅಲ್ಲ.
ನೋಡ್ರಿ, ಮಲ್ಕು ಜ್ಯೂಸ್ ಕುಡಿಯತ್ತಾಳ. ಹೇಳ ಬಂಗಾರ.
ಅಮ್ಮ ನೋಡ್ಕೊಂಡು ಹೇಳು, ಅಮ್ಮ ನೋಡ. ಹ್ಯಾಪಿ.
ನನ್ ನೋಡ್ ಬಂಗಾರ.
ಹ್ಯಾಪಿ.
ಗೌರಮ್ಮಗದೆಲ್ಲ ಟಾಟ ಮಾಡ.
Happy new year ಅಮ್ಮ. Happy new year ಪಪ್ಪ, ಮಮ್ಮಿ, ಅಮ್ಮ, ಅಕ್ಕ, ಅದೇ ಅಕ್ಕ, ಅಣ್ಣ, ಅಣ್ಣ.
ಮಾಧ್ಯಮಗಳ. ಮಾಧ್ಯಮಗಳ.
ಅಮ್ಮ, ಅಜ್ಜ, ಅಜ್ಜ, ಮಾಮ, ಎಲ್ಲರೂ ಹ್ಯಾಪಿ ಹ್ಯಾಪಿ.